ಕಮಲವ್ವ, ಏನಾರ ಕೆಲಸ ಐತನವ ಈಗ ನಾನು ಮಾಡೋದು?
ಅತ್ತೇರಿ, ಏನಿಲ್ರಿ, ಅಡಿಗೆನ ಅದ ಆಗೈತಿ. ಕೆನೆ ಇಟ್ಟಿದ್ದೆ ಕಡ್ಯಾಕ. ನಾನು ಮಜ್ಜಿಗೆ ಕಡಿತೀನಿ ತಗೋರಿ, ನೀವು ಹೋಗಿ ಒಂಚೂರು ಅಡ್ಡಾಕ್ ಹೋಗ್ರಿ.
ಕಮಲಕ್ಕ.
ಯಾರೋ ಒದರ್ದಂಗ ಆಕತಿ, ಬಾರ ಅಯ್ಯೋ, ಯಾರು?
ನಾನಾ ಚಿಗವ, ಗಿರ್ಜವ.
ಬಾರ ಗಿರ್ಜಿ, ಏನೋ ಇತ್ತಗಳ ಅಪ್ರೂಪ ಮುಂಜಾನೆ ಬರೋದಿಲ್ಲ ಒಳ ಹಾದಿ.
ಇವ ಏನ್ರ ಕೆಲಸ ಐತೆ ನಿಂದ? ಖಾಲಿ ಇದೀನಿ, ಒಂಚೂರು ಕೆಲಸ ಇತ್ತು.
ಏನ್ ಕೆಲಸ? ಅಡಿಗೆದಾಗಿತ್ತು, ಒಂದಿಟ್ಟು ಮಜ್ಜಿಗೆ ಕಡಿದಿತ್ತು ನೋಡು.
ಯವ್ವ, ನನ್ನ ಮಗಗ ಹಿಟ್ಟಿನ ಪಲ್ಯ ಅಂತ, ನನಗೆ ಹಿಟ್ಟಿನ ಪಲ್ಯ ಅಷ್ಟು ಮಾಡಕ್ಕೆ ಬರುದಿಲ್ಲ, ಅದಕ್ಕೆ ಒಂಚೂರು ಮಾಡಿಕೊಡ ಒಂದು ಖಾಲಿ ಇದ್ರೆ.
ಆತು ಹಂಗಾರ, ಮಾಡ್ಕೊಡ್ತೇನೆ ತಗೋ.
ಮತ್ತೆ ಮಂತಾನ ಬಂದಾಗ ನೀನು ಹಿಟ್ಟಿನ ಪಲ್ಯದ ಮಾಡಿಕೊಡುವ, ನಾ ಇಲ್ಲೇ ಕುಂತ ಹಂಗೆ ಮಜ್ಜಿಗೆ ಕಡಿತೀನಿ.
ಅಲ್ರಿ, ನಾನು ಹಿಟ್ಟಿನ ಪಲ್ಯ ಮಾಡಿ ಕಡಿತೀನಿ ತೋಡ್ರಿ ಮಜ್ಜಿಗೆ.
ಯಾರು ತಗೋರ, ಇಬ್ರದ್ದು ಕೆಲಸ ಆಕತಿ.
ಹಾ, ಆತ್ ತಗೋರಿ ಹಂಗಾರ.
ಚಿಗವ, ನಾನು ಕಡಿಲ್ಲ ಮಜ್ಜಿನ? ಏ ಬ್ಯಾಡ ಬಿಡಯವ, ನಾನು ಇಲ್ಲೇ ಕುಂತ ಹಂಗೆ ಕಡಿತೀನಿ ತಗೋ. ಕುಂದ್ರಿ ನೀನು, ನಿಮ್ಮ ಮನೆಗೆ ಪುರ್ಸತ್ತಾಗೋದಿಲ್ಲ. ಮಾಡಿಸ್ಕೋ ಅದನ್ನ, ಹಿಟ್ಟಿನ ಪಲ್ಯ ಅಂತೆಲ್ಲ ಮಾಡಿಸ್ಕೊಂಡು ಹೋಗಿ ಕೊಡು ಹಂಗಾರ ಮನ್ಯಾಗ. ಕಮಲಕ್ಕ, ಉಳ್ಳಾಗಡ್ಡಿ, ಇದನ್ನ ಹಸೆ ಖಾರ, ಬೆಲ್ಲ, ಕರಿಬೇವು, ಕೊತ್ತಂಬರಿ ತಂದೆ ನೋಡಿ ಹಚ್ಕೊಂಡು.
ಅಯ್ಯೋ, ಎರಡು ಉಳ್ಳಾಗಡ್ಡಿ ಯಾಕೆ ತರಕ್ ಹೋಗಿದ್ಲೆ? ಮನ್ಯಾಗ ಇದ್ದಿದ್ದಿಲ್ಲ, ಹಾಕಿ ಮಾಡ್ಕೊಡ್ತಿದ್ದಿಲ್ಲ ನಿನಗೆ?
ಅಲ್ಲ ಕಮಲಕ್ಕ, ಮಾಡ್ಕೊಡ್ತೇನೆ ಅಂತಂದು ಎಲ್ಲ ನಿಂದ ಇದು ಮಾಡೋದನ ಪಾಪ. ಮಾಡ್ಕೊಡೋದ ಪಾಪ, ಕೆಲಸ ಬಿಟ್ಟು ಮಾಡ್ಕೊಡೋದ ನಮ್ಗೆ ದೊಡ್ಡದು. ಕಮಲಕ್ಕ, ನನಗೂ ಒಟ್ಟು ಕಲಿಸ್ಕೊಡುವ, ನೀ ಹೇಳ್ಕೊಂತ ಮಾಡಿ, ಏನೇನು ಹಾಕ್ತಿ ಅದನ್ನ ಹೇಳ್ಕೊಂತ ಮಾಡು, ನಾನು ಕೇಳ್ತೇನೆ. ಕಲ್ಕೋರ್ವಾ, ಕಲ್ಕೋ. ಏನು ಹೆಣ್ಮಕ್ಳು ಕಲಿತು ಮರಿಬೇಕು? ಕಲ್ಕೋ, ನಿನಗೇನು ಬರೋದಿಲ್ಲ ಆಕಿ ಕಡೆ ಹೇಳ್ಸ್ಕೊಂಡು ಹೋಗು. ಹ್ಞೂ ರೀ ಚಿಗವ್ವ.
ಗಿರ್ಜಿ ನೋಡಿಲೆ, ನೀ ಏನಾರ ಪ್ರಮಾಣ ಜಾಸ್ತಿ ಮಾಡಕತ್ತಿದ್ದೆ ಅಂತಂದ್ರೆ ಎಣ್ಣೆ ಅದ್ರ ಪ್ರಮಾಣ ಜಾಸ್ತಿ ಹಾಕು. ನೀ ಈಗ ಎಡ ಉಳ್ಳಾಗಡ್ಡಿದ ಒಂದು ಗ್ಲಾಸಿಂದ ಅಷ್ಟು ಮಾಡಕತ್ತಿ ನೀನು. ಈಗ ನೋಡು, ಒಂದಿಟ್ಟು ಎಣ್ಣೆ ಹಾಕೇನಿ, ಅದಕ್ಕೆ ಸಾಸಿವೆ ಜೀರಿಗೆ ಹಾಕೊಳ್ಳೋಣ. ಈಗ ಸಾಸಿವೆ ಜೀರಿಗೆ ಚಟಪಟ ಅಂತಂದ್ರೆ ಉಳ್ಳಾಗಡ್ಡಿ ಅದನ್ನೆಲ್ಲ ಹಾಕೊಳ್ಳೋಣ ಈಗ. ನೋಡಿ, ಈಗ ಸಾಸಿವೆ ಜೀರಿಗೆ ಚಟಪಟ ಅಂತಲ್ಲ, ಏನ್ ನಾವು ಸಣ್ಣಗ ಉಳ್ಳಾಗಡ್ಡಿ ಹೆಚ್ಚಬೇಕು ಇದಕ್ಕೆ, ದಪ್ಪ ದಪ್ಪಗ ಹೆಚ್ಚಬಾರ್ದ. ಸಣ್ಣ ಉಳ್ಳಾಗಡ್ಡಿ ಏನ್ ಹಾಕಿ ಹೆಚ್ಚಿರ್ತೀವಲ್ಲ, ಅದು ಉಳ್ಳಾಗಡ್ಡಿ ಹಾಕಿ ಒಂಚೂರು ಕಂದು ಬಣ್ಣ ಬರುವವರೆಗೆ ಅದನ್ನ ಕೈಯಾಡ್ಸ್ಕೋಬೇಕು. ಕುರುಕುರು ಅಂದ್ರೆ ಚಲೋ ಆಗೋದಿಲ್ಲ, ಸ್ವಲ್ಪ ಉಪ್ಪು ಹಾಕಿ ಕೈಯಾಡ್ಸ್ಕೋಬೇಕು. ಮತ್ತೊಂದಿಟ್ಟು ನಮ್ ಇದಕ್ಕೆ ಹುಳಿ, ಉಪ್ಪು, ಖಾರ ಸ್ವಲ್ಪ ಜಾಸ್ತಿನೇ ಇರ್ಬೇಕು. ಉಳ್ಳಾಗಡ್ಡಿ ಹಾಕಿ ಕೈಯಾಡ್ಸ್ಕೊಂಡ ನಂತರ ಅದಕ್ಕೆ ಅರಿಶಿನ ಹಾಕೋಬೇಕು. ಅರಿಶಿನ ಹಾಕೊಂಡು ಸ್ವಲ್ಪ ಎಣ್ಣೆಗ ಕೈಯಾಡ್ಸ್ಬೇಕು ಅದನ್ನ. ಆಮೇಲೆ ಹಸೆ ಖಾರ ಹಾಕ್ಬೇಕು. ಹಸೆ ಖಾರ ಹಾಕಿದ ನಂತರ ಬೆಲ್ಲ ಹಾಕ್ಬೇಕು. ಹುಂಚಿ ಹುಳಿ ಹಾಕ್ಬೇಕು ಇದಕ್ಕೆ. ಭಾಳ ಖಾರ ಹುಳಿ ಸ್ವಲ್ಪ ಮುಂದಿರ್ಬೇಕು, ರುಚಿ ಆಕತಿ. ಹಾಕಿ ಬೆಲ್ಲ ಏನೇನ ಹೇಳಿನಲ್ಲಿಗ, ಉಪ್ಪು, ಖಾರ, ಹುಳಿ, ಬೆಲ್ಲ ಎಲ್ಲ ಹಾಕಿ ಕುದಿಸ್ಕೋಬೇಕು ಅದನ್ನ ಚಂದಂಗ ಸ್ವಲ್ಪ ಕೈಯಾಡ್ಸ್ಕೋಬೇಕು. ಗಿರ್ಜಿ, ಈಗ ನಾ ಏನ ಎಲ್ಲ ಅದನ್ನ ಉಳ್ಳಾಗಡ್ಡಿ ಅದಕ್ಕೆಲ್ಲ ಉಪ್ಪು, ಖಾರ, ಹುಳಿ, ಬೆಲ್ಲ ಹಾಕಿದ್ಮೇಲೆ ಕೈಯಾಡ್ಸ್ಕೊಂಡ್ಮೇಲೆ ನೀರ್ ಹಾಕ್ಬೇಕು. ನೀವು ಪ್ರಮಾಣ ಜಾಸ್ತಿ ಮಾಡ್ಕೊಳಕತ್ತಿದ್ದಂದ್ರ ಜಾಸ್ತಿ ಹಾಕೋಬೇಕು. ನೀ ಪ್ರಮಾಣ ಕಡಿಮೆ ಹಾಕಕತ್ತಿಪ್ಪ ಅಂತಂದ್ರೆ ನೀರು ಸ್ವಲ್ಪ ಹತ್ತಗ ಇಟ್ಕೋಬೇಕೇನ.
ಕಮಲಕ್ಕ, ಇದಿಷ್ಟು ಈಗ ಪೂರ ಹೋದಾಡ್ಬೇಕನಿ ಇದು ಹುಳಿ?
ಹೌದು, ಏನ್ ನೀರ್ ಹಾಕಿದ್ಮ್ಯಾಗ ಪೂರ ಹೋದಾಡ್ಬೇಕು. ಹೋದಾಡ ಮುಂದೆ ಸ್ವಲ್ಪ ಕೊತ್ತಂಬರಿ ಹಾಕ್ಬೇಕು, ಮ್ಯಾಲನ ಹಾಕ್ಬೇಕು. ಆಮೇಲೆ ಒಂದೀಟ್ ಹುಳಿ ಕುದಿ ಮುಂದೆ ಕೊತ್ತಂಬರಿ ಹಾಕಿದೆ ಅಂದ್ರೆ ಅದ್ರದೆಲ್ಲ ಘಮ ಬಿಡ್ತೈತಲ್ಲ, ರುಚಿ ಆಕತಿ ತಿನ್ನಾಕ. ಈಗ ಕುದಿಲಿ ಇದು ಒಂದ್ ಕುದಿ ಪೂರ.
ಅಲ್ಲ ಕಮಲಕ್ಕ, ಅಲ್ಲಿ ಒಲಿ ಮ್ಯಾಗನು ಹುಳಿ ಐತಿ, ಮತ್ತೊಂದು ಇನ್ನೊಂದು ಡಬ್ರಿಗೆ ಯಾಕೆ ನೀ ಅರ್ಧ ಹುಳಿ ತೆಗ್ದೆ ಅರ್ಧ ಅದ್ರಾಗ ಬಿಡ್ಬೇಕು, ಅರ್ಧ ಯಾಕೆ ನೀವು ಹೊಳ್ಳಿ ಮತ್ತೆ ತಕೊಂಡಿದ್ದನ್ನ?
ನೋಡು, ನಾನೀಗ ಹುಳಿ ಪೂರ ಕುದಿಸಿದೆ. ಕುದಿಸಾದ್ಮೇಲೆ ಅರ್ಧ ಒಲಿ ಮ್ಯಾಗ ಇಟ್ಟೇನೆ ಹುಳಿ, ಅರ್ಧ ಬೇರೆ ಡಬರಿಗೆ ತಕೊಂಡೇನಿ. ಯಾಕೆ ಹಿಂಗ್ ಮಾಡ್ಬೇಕಪ್ಪ ಅಂತಂದ್ರೆ, ಈಗ ಕಲಿಕೆಯಾರು ಇರ್ತಾರ, ಅವ್ರಿಗೆ ಭಾಳ ಹುಳಿ ಇತ್ತಂದ್ರೆ ಹಿಟ್ಟು ಏನಾರ ಹಾಕಿ ನಾವು ತಿರುವು ಮುಂದೆ ಗಂಟಾಕತ್ತದ. ಹಿಟ್ಟು ಅದು ಹಾಕಿದ್ ಗಂಟಾಗ್ಬಾರ್ದು ಅಂತಂದ್ರೆ ಅರ್ಧ ಹುಳಿ ಡಬರ್ಯಾಗ ಇಡ್ಬೇಕು, ಅರ್ಧ ಹುಳಿ ಇನ್ನೊಂದು ಡಬರಿಗೆ ತಕ್ಕೋಬೇಕು. ಏನು ಅರ್ಧ ಹುಳಿ ಏನ್ ತಕೊಂಡಿರ್ತೇವಲ್ಲ, ಇದಕ್ಕೆ ಹಿಟ್ಟು ಹಾಕಿ ಗರ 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 ಹುಟ್ಟಿಂದ ಸಹಾಯದಿಂದ ಪೂರ ಗರ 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 ತಿರುಗ್ ಹಿಂಗ ಇದನ್ ಮಾಡ್ಬೇಕು, ಕಾಡ್ಸ್ಕೋಬೇಕು. ನಮ್ಮ ಕಡೆ ಹುಟ್ಟಿಲ್ಪ ಅಂತಂದ್ರ ಲತ್ತಿ ಗುಣಿಗೆ ಇರ್ತೈತಲ್ಲ ಚಪಾತಿದೆ, ಅದ್ರಲ್ಲೇನ ತಿರ್ಕೋಬೇಕು ಹಿಟ್ಟು ಹಾಕಿ. ಹಿಟ್ಟು ಹಾಕಿ ನಂತರ ತಿರ್ಕೊಂಡ್ಮ್ಯಾಗ ಹೆಂಗ್ ಬರ್ತೈತೆ ನೋಡಿ, ತೋರಿಸ್ತೇನೆ ಈಗ. ನೋಡಿ, ಈಗ ನಾನು ಹಿಟ್ಟಿಗೆ ಅರ್ಧ ಹುಳಿ ತೆಗೆದು ಇಟ್ಕೊಂಡಿದ್ದೆ, ಅರ್ಧ ಹುಳಿಗೆ ನಾನೀಗ ಹಿಟ್ಟು ಹಾಕಿ ಕೈಯಾಡ್ಸೀನಿ. ಹಿಟ್ಟು ಹಾಕಿ ಕೈಯಾಡ್ಸಿದ್ಮ್ಯಾಗ ಅದನ್ನ ಹಾಕಿ, ಹುಳಿ ಐತಲ್ಲ ನಿನ್ ಕಡೆ ಅದು ಹಾಕದನ್ನ.
ಹಾಕಿದ್ನಿ ಕಮಲಕ್ಕ.
ಈಗ ಹಾಕಿದಲ್ಲ, ಇದಕ್ಕೆ ಇನ್ನೊಟ್ಟು ಮತ್ತೆ ಹಿಟ್ಟು ಹಾಕೊಳ್ಳೋಣ ಮ್ಯಾಗೀಗ.
ಅಂದ್ರೆ ಈಗ ಹಿಟ್ಟು ಹಾಕಿದ್ರೆ ಈಗ ಹೊಳ್ಳಿ ಮತ್ತೆ ಗಂಟು ಆಗಂಗಿಲ್ಲ ಅದು?
ಒಟ್ಟ ಗಂಟಾಗಂಗಿಲ್ಲ. ನಾ ಹೆಂಗ್ ಹೇಳಲ್ಲ ಆ ವಿಧಾನದಾಗ ಮಾಡಿ ನೀನು, ಒಟ್ಟ ಗಂಟಾಗೋದಿಲ್ಲ. ಈಗ ಹಿಟ್ಟು ಹಾಕೊಳ್ಳಿ ಇನ್ನೊಟ್ಟು. ಈಗ ಇನ್ನೊಟ್ಟು ಹಿಟ್ಟು ಹಾಕಕತ್ತೆ ನಾನೀಗ. ತಿರ್ಕೊಳ್ಳೋಣ ಇದನ್ನ. ತಿರ್ಕೊಂಡಾದ್ಮೇಲೆ ಹೆಂಗ್ ಬರ್ತೈತಿ ತೋರಿಸ್ತೇನೆ ನೋಡಿ ಈಗ.
ಅಯ್ಯಯ್ಯ ಕಮಲಕ್ಕ, ಒಂದು ಈಟ್ ಗಂಟೆ ಅಲ್ಲಿಲ್ವಾ, ಮಸ್ತ್ ಬಂತು ನೋಡು ಹಿಟ್ಟಿನ ಪಲ್ಯ.
ಇದನ್ನು ಇದೇ ರೀತಿ ನೋಡು ಗಿರ್ಜಿ, ಮಾಡೋದನ್ನ ಹೆಂಗ ಏನಲ್ಲ ಅದೇ ರೀತಿ ಮಾಡಿ ನೀನು. ಅರ್ಧ ಹುಳಿ ತೆಗೆದಿಟ್ಟು ಅರ್ಧ ಹುಳಿ ಹಿಟ್ಟು ಹಾಕಿ ಅದನ್ನ ಚಂದ ತಿರ್ಕೊಂಡು ಮತ್ತೊಟ್ಟು ಹಿಟ್ಟು ಹಾಕಿ, ಅದೇನು ಅರ್ಧ ಹುಳಿ ಇಟ್ಕೊಂಡಿದ್ದಿಲ್ಲ ಅದನ್ನ ಹಾಕಿ ಮತ್ತೊಟ್ಟು ಹಿಟ್ಟು ಹಾಕಿ ತಿರುಬೇಕು. ತಿರುವಿದಾದ್ಮ್ಯಾಗ ತೀರ ಅಳಕಿರಬಾರ್ದು, ತೀರ ಗಟ್ಟಿನೂ ಇರಬಾರ್ದು. ಈಗ ನಾ ಹಿಂಗೆ ತೋರ್ಸೇನ, ಈ ಹದದಾಗ ಹಿಟ್ಟಿರ್ಬೇಕು. ಇದನ್ನ ಒಂಚೂರು ಬಾಯಿ ಮುಚ್ಚಿ ಬೇಯಿಸ್ಕೊಂಬಿಡು ಈಗ ಬೇಕು. ಈಗ ಅದು ಹಿಟ್ಟು ಒಂಚೂರು ಇದಾಗ್ಲದ, ಆರ್ಲದ. ಈಗ ಅದು ಆರೋರಾಗ ಒಂಚೂರು ನಾವು ಇಲ್ಲೇ ಗಸಗಸಿನ ಕೆಂಪಗ ಹುರ್ಕೊಂಬಿಡೋಣಂತೆ.
ಅಲ್ಲ ಕಮಲಕ್ಕ, ಕಸ್ಕಸಿನ ಹಾಕ್ಬೇಕು ನೀ ಇದಕ್ಕೆ?
ಹೌದು, ಹಿಟ್ಟಿನ ಪಲ್ಯ ಕಸ್ಕಸಿ ಇದ್ರನ ರುಚಿ ಅದು. ಕೆಂಪಗ, ತೀರ ಕೆಂಪಗ ಮಾಡ್ಬಾರ್ದು. ಚಟಪಟ ಅಂತ ಒಲಿ ಮ್ಯಾಗ ಇಟ್ಕೊಟ್ಟೆನ್ ಚಟಪಟ ಅಂತಂದ್ರೆ ಇಳಿವು ಬಿಡ್ಬೇಕು ಇದನ್ನ. ಗಿರ್ಜಿ, ನಿಮ್ಮ ಮನ್ಯಾಗ ನೀವು ಪಾಟಿಗಲ್ ಮ್ಯಾಗ ತೊಳೆದು ಮಾಡ್ತೀನಪ್ಪ ಅಂತಂದ್ರೆ ಹಂಗಾರ ಮಾಡ, ಇಲ್ಲ ತಾಟ್ನಾಗ ಬಡಿತಿದ್ರೆ ತಾಟ್ನಾಗರ ಬಡಿ, ಇಲ್ಲ ಅಂತಂದ್ರೆ ನಾನು ಹಿಂಗ ಚಪಾತಿ ಇದೆ ಮನಿ ತಗೊಂಡೇನಿ. ಇದಕ್ಕೆ ಈಗ ಎಣ್ಣೆ ಹಚ್ಚಿ ಏನ್ ಮಾಡಿದ್ದೆ ಅದು ಹಿಟ್ಟಿನ ಪಲ್ಯ ಐತಲ್ಲ ಅದನ್ನ ಇದಕ್ಕೆ ಹಾಕಿಲ್ಲ. ಈಗ ನೋಡಿಲ್ಲ, ನಾನು ಚಪಾತಿ ಮನಿಗೆ ಹಿಟ್ಟ ಎಣ್ಣೆ ಹಾಕೇನೆ. ಈಗ ಅದ್ರ ಮ್ಯಾಗ ಇದನ್ನ ಹಿಟ್ಟು ಏನ್ ಹಾಕೊಂಡ್ವಲ್ಲ ಹಿಟ್ಟಿನ ಪಲ್ಯ, ಇದನ್ನ ಈಗ ಚಂದಂಗ್ ಸಾಪಾಗ ಕೈಲೇರ ಬಡೀರಿ. ಎಣ್ಣೆ ಹಚ್ಕೊಂಡಿಲ್ಲ ತಂದು ನೀವು ಕೈ ಸುಡ್ತೈತಪ್ಪ ಅಂತಂದ್ರೆ ಆ ಚಪಾತಿ ಇದು ಇರ್ತೈತಲ್ಲ ತಿಗುಣಿ, ಅದ್ರಲ್ಲೇ ಲಟ್ಟಿಸ್ಬಿಡ್ರಿ. ಸ್ವಲ್ಪ ದಪ್ಪಂಗೆ ಇರ್ಲಿ, ತೀರ ತೆಳ್ಳಗನು ಲಟ್ಸಾಕ್ ಹೋಗ್ಬೇಡ್ರಿ ಇದನ್ನ. ನೋಡಿ, ಈಗ ಲಟ್ಟಿಸಿದ್ನ್ಯಾ ನಾನು. ಈ ರೀತಿ ಇಷ್ಟ ಅಗಲಾಗ ಬಡ್ಕೋಬೇಕು ಇದನ್ನ. ಇದನ್ನ ಈಗ ಇದ್ರ ಮ್ಯಾಗೀಗ ಕೊತ್ತಂಬರಿ, ಒಣ ಕೊಬ್ಬರಿ, ಈಗ ನಾವೇನು ಹುರಿದಿಟ್ಕೊಂಡಿವಲ್ಲ ಗಸಗಸಿ, ಮತ್ತೆ ಇದು ಕೊತ್ತಂಬರಿ, ಇದನ್ನ ಕೊಬ್ಬರಿ ಕಸ್ಕಸಿ ಹಾಕಿ ಇನ್ನೊಂದು ಚೂರು ಮ್ಯಾಗ ತಟ್ಟಿ ಕೊರದ್ ಬಿಟ್ರೆ ಹಿಟ್ಟಿನ ಪಲ್ಯ ರೆಡಿ ಆತು. ಈಗ ನೋಡಿ, ನಾನು ಹಿಟ್ಟಿನ ಪಲ್ಯ ಅದನ್ನ ಲಟ್ಟಿಗುಣಿಗೆ ಲಟ್ಟಿಸಿದ ಮ್ಯಾಗ ಅದಕ್ಕೆ ಮ್ಯಾಲ ಒಣ ಕೊಬ್ಬರಿ, ಕೊತ್ತಂಬರಿ, ನಾನು ಕಸ್ಕಸಿ ಹುರಿದಿಟ್ಕೊಂಡಿದ್ನಲ್ಲ ಅದನ್ನ ಹಾಕೇನಿ. ಈಗ ಇದನ್ನ ಈಗ ಕೊರ್ಕೊಂಡ್ಬಿಡೋಣಂತೆ. ನೀ ಚಾಕುಲೇರ ಕೊರಿ, ಇಲ್ಲ ಚೂಪ್ ಅಂದ್ ಏನಾರ ಇರ್ತದಲ್ಲ ಚಮಚೆ ಹಿಂಗದ್ರಲ್ಲೇ ಕೊರದ್ ಬಿಡು.
ಈಗ ನಾನು ಚಾಕುಲೆ ಕೊರಿತೀನಿ. ನಿನಗೆ ಚೌಕ್ ಬೇಕಂದ್ರೆ ಚೌಕರ ಕೊರಿ, ನಿನಗೆ ಯಾವ ಆಕಾರದ ಬೇಕು ಆ ಆಕಾರದಾಗ ಕೊರ್ಕೊ. ಈಗ ನಾನು ಚೌಕ ಕೊರಿಯಾಕತ್ತೆ ನೋಡಿ ಹಿಟ್ಟಿನ ಪಲ್ಯ. ನೋಡಿ, ಈಗ ಕೊರದ ಹಿಟ್ಟಿನ ಪಲ್ಯ ಈಗ ತಾಟಿಗೆ ತೆಗ್ದೆ ನೋಡಿ. ಚೌಕ ಕೊರದ ಒಂದು ತಿಂದು ಹೇಳಿ ಹೆಂಗ್ ರುಚಿ ಆಗೈತೆ ನೋಡು. ಇಷ್ಟ ಆಯ್ತು ನೋಡ್ವಾ, ಇದ್ರಾಗ ಏನಾಗೋದಿಲ್ಲ ಗಿರ್ಜಿ.
ಯವ್ವ, ನನಗೆ ಇವತ್ತು ತಿಳಿತು ನೋಡು ಕಮಲಕ್ಕ, ಹಿಟ್ಟಿನ ಪಲ್ಯ ಮಾಡೋದು ಹೆಂಗೆ, ಅದ್ರ ವಿಧಾನ ಹೆಂಗೈತಂತೆ. ತಡಿ, ಒಂದು ತಿಂದು ಹೇಳ್ತೇನೆ ಹೆಂಗಾಗೈತಂತೆ. ಉಪ್ಪು ಖಾರ ಅದಕ್ಕೆ ಅನುಗುಣವಾಗಿ ಆಗೈತೆ ನೋಡು. ಖಾರ ಉಪ್ಪು ಸ್ವಲ್ಪ ಹುಳಿ ಮುಂದೆ ಮಾಡಂದಿದ್ದೆಲ್ಲ ಮಾಡಿ ಎಲ್ಲ ಎಷ್ಟು ಚಲೋ ಆಗೈತೆ ನೋಡಿ. ನಾನು ಒಂದು ಮಾಡಿ ನಿಂಗೆ ತಂದು ಕೊಡ್ತೇನೆ ಕಮಲಕ್ಕ, ಹೆಂಗೆ ಮಾಡೇನಂತ ನೀನು ಹೇಳ್ಬೇಕಾ?
ಯವ್ವ, ನಿಮ್ಮ ಕಮಲಕ್ಕ ಕಷ್ಟ ಯಾಕೆ? ನನ್ ಕೊಡೋದಿಲ್ಲ ತಂದೆ.
ಈ ರೀ ಚಿಗವಾರ, ನಿಮಗೆ ಬಿಟ್ಟು ತಿಂತೇವೆ ನಾವು? ನಿಮಗೂ ಕೊಡ್ತೇನೆ, ಕಮಲಕ್ಕಗೂ ತಂದು ಕೊಡ್ತೇನೆ. ಇವತ್ತಂಗ್ರ ಕಮಲಕ್ಕ ನನಗೆ ಹಿಟ್ಟಿನ ಪಲ್ಯ ಮಾಡೋ ವಿಧಾನ ಭಾಳ ಸರಳವಾಗಿ ತಿಳಿಸ್ಕೊಟ್ಲು. ನನಗೆ ಭಾಳ ಎಲ್ಲ ತಿಳಿತು ನನಗೆ ಹೆಂಗೆ ಮಾಡಾಕತ್ ಮಾಡೋದು ಏನು ಅಂಥೇಳಿ. ಎಷ್ಟು ಚಲೋ ಆಗೈತ್ರಿ ಹಿಟ್ಟಿನ ಪಲ್ಯ ಚಿಗವಾರ.
ಅತ್ತೀರ್ ತಗೋರಿ ನೀವೊಂದು ಹೊಡಿ. ಮಸ್ತ್ ಐತ್ ಬಿಡಕ್ ಕಮಲವ್ವ, ಭಾರಿ ಆಗೈತ್ ನೋಡು. ನೋಡ್ರಿ, ಇವತ್ತ ನಮ್ ಗೆಳತಿ ಗಿರ್ಜಿಗೆ ಹಿಟ್ಟಿನ ಪಲ್ಯ ಅಷ್ಟು ಮಾಡಾಕ ಬರ್ತಿದ್ದಿಲ್ಲ ಅಂತ ಗಂಟಕ್ಕಿತ್ತಂತದ್ ಮಾಡೋ ಮುಂದೆ. ಹಂಗಾಗಿ ಕಲಸ್ಕೊಳಕ ಬಂದಿದ್ಲ ರೀ ಆಕಿ. ಕಲಸ್ಕೊಂತ ನಿಮಗೂ ಕಲ್ಸೇನ್ರಿ ನಾನು. ನಿಮಗೂ ಗೊತ್ತಿದ್ದಾರ ಅಂಕರ ಗೊತ್ತ ಆಗೇತಂತ ಇಟ್ಕೊಂತೇನ್ರಿ. ಮೈ ನೋಡ, ನಮ್ಗೆ ಗೊತ್ತಿದ್ದಿದ್ದು ಹೇಳ್ತಾವ ಕಮಲಕ್ಕ ಅನ್ನಕ್ ಹೋಗ್ಬೇಡ್ರಿ. ಯಾರಿಗ್ ಗೊತ್ತಿಲ್ಲಲ್ಲ, ಮಾಡ್ರಿ. ನಾ ಹೆಂಗ ಹೇಳೇನಲ್ಲ ಆ ವಿಧಾನದಾಗ ಒಮ್ಮೆ ಮಾಡಿ ನೋಡ್ರಿ, ಒಮ್ಮೆ ಕಮೆಂಟ್ ಮಾಡ್ರಿ. ಕಮಲಕ್ಕ ನಾ ಮಾಡಿದ್ ನೋಡಿ, ನೀವು ಹೇಳ್ದಂಗ ಮಾಡಿದ್ರೆ ನಮಗೂ ಖುಷಿ ಆಕತಿ. ನಾ ಹೇಳಿದ ವಿಧಾನದಾಗ ಒಮ್ಮೆ ಮಾಡಿ ನೋಡ್ರಿ. ನಿಮ್ಗೆ ಇಷ್ಟ ಆತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮಲಕ್ಕ ನೀವು ಮಾಡ್ದಂಗ ನಾ ಮಾಡೇನಿ, ಭಾಳ ನಂಗೆ ಈಸಿಯಾಗಿ ಗೊತ್ತಾತಂತಂದ್ರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಆಮೇಲೆ ಯಾರು ಸಬ್ಸ್ಕ್ರೈಬ್ ಮಾಡೋದೇ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.